ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ಉಡುಪಿ ಚಾನಲ್ ಯುನ ಶಿವಪ್ರಸಾದ್ ರಾವ್ ಅವರಿಗೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ. ಇವರ ಊರು ಉಡುಪಿ. ತಂದೆ ನಿತ್ಯಾನಂದರಾವ್, ತಾಯಿ ಶಾರದಾ, ನಾಲ್ವರು ಅಕ್ಕಂದಿರು, ಒಬ್ಬನೇ ಮಗ. ಶಿವಪ್ರಸಾದ್ ಅವರ ಶಾಲಾ ಜೀವನ ಉಡುಪಿಯಲ್ಲಿ, ಪಿಯುಸಿ ಕುಮಟದಲ್ಲಿ. ಕಲೆ ಮತ್ತು ಚಿತ್ರ ನಿರ್ಮಾಣದಲ್ಲಿ ಆಸಕ್ತಿ ಹೊಂದಿದ್ದ ಇವರನ್ನ ಆಗ ದೃಶ್ಯ ಕಲೆಗೆ ಇದ್ದ ಏಕೈಕ ಕಾಲೇಜಾದ ಮೈಸೂರಿಗೆ ಕರೆದೊಯ್ಯಿತು. ಜಾಹೀರಾತು ವಿಭಾಗ ಇವರನ್ನು ಆಕರ್ಷಿಸಿತು. ಆದರೆ ಇವರು ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಛಾಯಾಚಿತ್ರ ಮತ್ತು ಪತ್ರಿಕೋದ್ಯಮ. ಅಲ್ಲಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿ ಹುಟ್ಟೂರಾದ ಉಡುಪಿಗೆ ಬಂದರು. ಊರಲ್ಲಿ ಮತ್ತೆ ಫ್ರೀಲಾನ್ಸರ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ ಕುಟುಂಬದ ಬೆಂಬಲದೊಂದಿಗೆ ಕೇಬಲ್ ನೆಟ್ವರ್ಕ್ ಅನ್ನು ಪ್ರಾರಂಭಿಸಿದರು. ನಂತರ ಇವರನ್ನು ಟಿವಿ ಮಾಧ್ಯಮ ಆಕರ್ಷಿಸಿತು. ಮೊದ ಮೊದಲಿಗೆ ವಿಡಿಯೋ ಬುಲೆಟಿನ್ಗಳನ್ನು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಗಣೇಶೋತ್ಸವದ ನೇರ ಪ್ರಸಾರವನ್ನು ಮಾಡಿದರು. ಇವರ ಕಲಿಯುವ ಹಸಿವು ಮತ್ತು ಇವರ ಸಹೋದ್ಯೋಗಿಗಳ ಬೆಂಬಲ ಆ ಕ್ಷೇತ್ರದಲ್ಲಿ ಮುಂದುವರಿಯುವಂತೆ ಮಾಡಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಸಾದ್ ರಾವ್ ಅವರು ಮೀಡಿಯಾ ಟೆನ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಅವರು ಅವರ ಚಾನೆಲ್ನ ವಿಡಿಯೋ ಕಾರ್ಯಕ್ರಮಗಳನ್ನು ಎಡಿಟಿಂಗ್ ಮಾಡಲು ಪ್ರಿಯಾ ವಿಡಿಯೋಗೆ ಹೋಗುತ್ತಿದ್ದರು. ಪ್ರಿಯಾ ವಿಡಿಯೋ ಮಾಲೀಕರು ಫ್ರಾನ್ಸಿಸ್. ಫ್ರಾನ್ಸಿಸ್ ಅವರ ಜೊತೆಗೂಡಿ ಚಾನೆಲ್ ಅನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಹಾಗೆ ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಒಂದರಂದು ಚಾನಲ್ you ಪ್ರಾರಂಭವಾಯಿತು. ಫ್ರಾನ್ಸಿಸ್ ಅವರು ತಾಂತ್ರಿಕ ವಿಭಾಗ ನೋಡಿಕೊಂಡರು. ಇವರು ನಿರ್ಮಾಣದ ಜವಾಬ್ದಾರಿ ಹೊತ್ತರು. ಹಾಗೆ ಪ್ರಾರಂಭವಾದ ಚಾನಲ್ ಯುಗೆ ಈಗ ಇಪ್ಪತ್ನಾಲ್ಕರ ಹರೆಯ. ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಾ ಯಾವುದೇ ವಿವಾದಗಳಿಗೆ ಸಿಲುಕದೆ ಯಶಸ್ವಿಯಾಗಿ ಅವರ ಚಾನಲ್ ಬಳಗದವರೊಂದಿಗೆ ಸೇರಿಕೊಂಡು ಉತ್ತಮ ಕಾರ್ಯಕ್ರಮಗಳನ್ನು ನೀಡುತ್ತಾ ಬರ್ತಿದ್ದಾರೆ ಪ್ರಸಾದ್ ರಾವ್ ಅವರು. ಇವರ ಈ ಸಾಧನೆಗೆ ಈ ಬಾರಿಯ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇವರನ್ನರಸಿ ಬಂದಿದೆ. ಇವರು ಈ ಪ್ರಶಸ್ತಿಯನ್ನು ಅವರ ತಂಡಕ್ಕೂ, ಹಿಂದೆ ಅವರ ಜೊತೆ ಕೆಲಸ ಮಾಡಿದ ಮತ್ತು ಈಗ ಕೆಲಸ ಮಾಡುತ್ತಿರುವವರಿಗೆ ಸಮರ್ಪಿಸಿದ್ದಾರೆ. ಅವರ ಜೊತೆಗಾರರನ್ನು ಉತ್ತಮ ಸ್ಥಾನದಲ್ಲಿ ನೋಡುವುದು ಮತ್ತು ಯಶಸ್ವಿಯಾಗಿಸುವುದು ಅವರ ನಿಜವಾದ ಪ್ರಶಸ್ತಿ ಎಂದು ತಿಳಿಯುವ ಪ್ರಸಾದ್ ರಾವ್ ಅವರಿಗೆ ನಮ್ಮ ಚಾನೆಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಸಮಾಜವನ್ನು ರಂಜಿಸುವ, ಸಮಾಜವನ್ನು ಎಚ್ಚರಿಸುವ ಈ ಚಾನಲ್ you ಸೇವೆ ಹೀಗೆ ನಿರಂತರವಾಗಿರಲಿ, ನಿಮಗೆ ಶುಭವಾಗಲಿ. ಪ್ರಸಾದ್ ರಾವ್ ಅವರ ಚಾನಲ್ ಯುನಲ್ಲಿ ಕೆಲಸ ಮಾಡಿದವರಲ್ಲಿ ಪ್ರಮುಖರು ಇದಾಗಿತ್ತು ಇಂದಿನ news ಟೈಮ್. ನಾಳಿನ news ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news ಟೈಮ್. ಧನ್ಯವಾದಗಳು.